ಈ ವಿಡಿಯೋದಲ್ಲಿ ದಶಮಾಂಶಗಳನ್ನು ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸುವುದು ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ದಶಮಾಂಶಗಳನ್ನ ಭಿನ್ನರಾಶಿಗಳ ರೂಪಕ್ಕೆ ಹೇಗೆ ಪರಿವರ್ತಿಸೋದನ್ನ ನೋಡೋಣ. ಉದಾಹರಣೆಗಳ ಮೂಲಕ ಈ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಉದಾಹರಣೆ number one, zero point one. Zero point one ಇದು ಒಂದು ದಶಮಾಂಶ ಸಂಖ್ಯೆ. ಇದನ್ನು ನಾವು ಭಿನ್ನರಾಶಿ ರೂಪಕ್ಕೆ ಹೇಗೆ ಪರಿವರ್ತನೆ ಮಾಡೋದಂತ ನೋಡಿದಾಗ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಇದು ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಅಂದ್ರೆ ಪೂರ್ಣಾಂಕ ಇಲ್ಲ. ನೆಕ್ಸ್ಟ್ ದಶಮಾಂಶ ಬಿಂದು, ಇದು ದಶಮಾಂಶ ಬಿಂದು. ದಶಮಾಂಶ ಬಿಂದು ಆದ್ಮೇಲೆ ಒಂದು ಸ್ಥಾನ ಇದೆ, ದಶಾಂಶ ಸ್ಥಾನ ಇದೆ, ಅದು ಎಷ್ಟಿದೆ? ಒಂದಿದೆ. ಇಲ್ಲಿ ದಶಮಾಂಶ ಬಿಂದು ಆದ್ಮೇಲೆ ಯಾವ ಸಂಖ್ಯೆ ಇದೆ ಅದನ್ನು ನಾವು ಬರ್ಕೊಂಡು, ಈಗ ಛೇದದಲ್ಲಿ ಛೇದದಲ್ಲಿ ನಾವು ಒಂದು ಬರ್ಕೊಂಡು ಒಂದು ಬರ್ಕೊಂಡು ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ? ಒಂದು ಸಂಖ್ಯೆ ಇದೆ. ಅಂದ್ರೆ ಛೇದದಲ್ಲಿ ಒಂದರ ಮುಂದೆ ಒಂದು ಸೊನ್ನೆ ಹಾಕ್ತೀವಿ, ಅಂದ್ರೆ ಹತ್ತನೇ ಒಂದು. ಸೊನ್ನೆ ಬಿಂದು ಒಂದು ಇದರ ಭಿನ್ನರಾಶಿಯ ರೂಪ ಏನಪ್ಪಾ ಅಂದ್ರೆ ಹತ್ತನೇ ಒಂದು, one by ten. Okay, next ಈ ಎರಡನೇ ಉದಾಹರಣೆ ನೋಡೋಣ. ಸೊನ್ನೆ ಬಿಂದು ಏಳು ಎಂಟು, ಸೊನ್ನೆ ಬಿಂದು ಏಳು ಎಂಟು. ಇಲ್ಲಿ ಪೂರ್ಣಾಂಕ ಸೊನ್ನೆ ಇದೆ, ದಶಾಂಶ ಸಂಖ್ಯೆ ಏಳಿದೆ, ಶತಾಂಶ ಸಂಖ್ಯೆ ಎಂಟಿದೆ. ಅಂದ್ರೆ ಇಲ್ಲಿ ಏನಿದೆ ಅದನ್ನು ನಾವು ಬರ್ಕೋಬೇಕಷ್ಟೆ. ಇಲ್ಲಿ ಬಿಂದು ಪಕ್ಕ ಇರೋದ್ರಿಂದ ಏಳು ಎಂಟು ಅಂತ ಓದ್ತೀವಿ ನಾವು. ಬಿಂದು ಇಲ್ಲಿ ಏನು ಬರೆಯೋದು ಅವಶ್ಯಕತೆ ಇಲ್ಲ, ಆದ್ರಿಂದ ಇದನ್ನ ಎಪ್ಪತ್ತೆಂಟು ಅಂತ ಓದ್ಬೋದು. ಬೈ ಈಗ ಒಂದು ನಾವು ಬರ್ಕೊಂಡು ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ? ಎರಡು ಸಂಖ್ಯೆ ಇದಾವೆ. ಅಂದ್ರೆ ಒಂದರ ಪಕ್ಕ ಎರಡು ಸೊನ್ನೆಯನ್ನು ನಾವು ಹಾಕ್ತೀವಿ, ಅಂದ್ರೆ ನೂರು, ಹಂಡ್ರೆಡ್ ಆಯ್ತು. ಸೆವೆಂಟಿ ಏಟ್ ಬೈ ಹಂಡ್ರೆಡ್ ಅಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಏಟ್. ಇದರ ಭಿನ್ನರಾಶಿಯ ರೂಪ ಏನು ಅಂತಂದ್ರೆ ಎಪ್ಪತ್ತೆಂಟು, ನೂರನೇ ಎಪ್ಪತ್ತೆಂಟು, ಸೆವೆಂಟಿ ಏಟ್ ಬೈ ಹಂಡ್ರೆಡ್, ನೂರನೇ ಎಪ್ಪತ್ತೆಂಟು. ನೆಕ್ಸ್ಟ್ ಈ ಸಂಖ್ಯೆಗೆ ನಾವು ಬಂದಾಗ, ಮೂರನೇ ಉದಾಹರಣೆ ಬಂದಾಗ zero point one five six, zero point one five six ಅಂದ್ರೆ ಇಲ್ಲಿ ಸಹಸ್ರಾಂಶ, ಶತಾಂಶ, ದಶಾಂಶ ಮೂರು ಸ್ಥಾನಗಳು ಇಲ್ಲಿ ಇದಾವೆ. ಇಲ್ಲಿ ದಶಮಾಂಶ ಬಿಂದು ಪಕ್ಕ ಏನಿದೆಯೋ ಅದನ್ನ ಬರ್ಕೊಂತೀವಿ. ಇಲ್ಲಿ ಪೂರ್ಣಾಂಕ ಇಲ್ಲ, ಆದ್ರಿಂದ ಅದು ಸೊನ್ನೆ ಬಿಟ್ಬಿಡ್ತೀವಿ. ಬರ್ಕೊಂತೀವಿ ನೂರ ಐವತ್ತಾರು ಬೈ ಇಲ್ಲಿ ಕೆಳಗಡೆ ಒಂದು ಬರ್ಕೋಬೇಕು. ಒಂದು ಬರ್ಕೊಂಡ್ಮೇಲೆ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ? ಮೂರು ಸಂಖ್ಯೆ ಇದಾವೆ. ಅಂದ್ರೆ ಮೂರು ಸೊನ್ನೆನ ಬರಿಬೇಕು. ಒಂದರ ಪಕ್ಕ ಮೂರು ಸೊನ್ನೆನ ನಾವು ಬರಿತೀವಿ, ಅಂದ್ರೆ ಒಂದು ಸಾವಿರ ಆಯ್ತು. ಅಂದ್ರೆ ನೂರ ನೂರ ಐವತ್ತಾರು ಅಂಶದಲ್ಲಿದೆ, ಒಂದು ಸಾವಿರ ಛೇದದಲ್ಲಿದೆ, ಅಂದ್ರೆ ಸಾವಿರನೇ ನೂರ ಐವತ್ತಾರು. ಇದು ದಶಮಾಂಶ ಸಂಖ್ಯೆ, ಇದು ಭಿನ್ನರಾಶಿ ಸಂಖ್ಯೆ. ಬಹಳ ಸುಲಭ. ನಾವಿಲ್ಲೇನು ಯಾವ ಸಂಖ್ಯೆ ಇರ್ತದೆ ಅದನ್ನ ಅಂಶದಲ್ಲಿ ಬರಿಬೇಕು. ಕೆಳಗಡೆ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇರ್ತವೆ ಅಷ್ಟು ಸೊನ್ನೆಗಳನ್ನು ಹಾಕಿ ನಾವು ಇಲ್ಲಿ ಒಂದು ಬರಿಬೇಕಂದ್ರೆ ಸಾವಿರ. ಇಲ್ಲಿ ಹತ್ತನೇ ಒಂದು ನೋಡಿದ್ವಿ, ಇಲ್ಲಿ ನೂರನೇ ಎಪ್ಪತ್ತೆಂಟು, ಇಲ್ಲಿ ಸಾವಿರದನೇ ನೂರ ಐವತ್ತಾರು. ಈ ರೀತಿಯಾಗಿ ನಾವು ಬರಿತೀವಿ. ನೆಕ್ಸ್ಟ್ ನಾಲ್ಕನೇ ಎಕ್ಸಾಂಪಲ್ ನಾವು ನೋಡೋದಾದ್ರೆ ಇಲ್ಲಿ ದಶಮಾಂಶ ಸಂಖ್ಯೆಯ ನಂತರದ ಸ್ಥಾನ ನಾಲ್ಕು ಸ್ಥಾನದಲ್ಲಿ ನಾಲ್ಕಿದೆ, ನಾಲ್ಕು ದಶಾಂಶ ಸ್ಥಾನ. ಈ ಕಡೆ ಐದಿದೆ, ಐದು ಬಿಡಿ ಸ್ಥಾನದಲ್ಲಿದೆ. ಅಂದ್ರೆ ಅದನ್ನ ನಾವು ಈ ರೀತಿ ಬರ್ಕೋಬಹುದು. ಬಿಡಿ ಸ್ಥಾನದ ಸಂಖ್ಯೆಯನ್ನ ಅಂದ್ರೆ ಪೂರ್ಣ ಸಂಖ್ಯೆಯಾಗಿ ನಾವು ಬರೆದು, ನೆಕ್ಸ್ಟ್ ನಾಲ್ಕನ್ನ ಅಂಶದಲ್ಲಿ ಬರೆದು ನಾಲ್ಕನ್ನ ಅಂಶದಲ್ಲಿ ಬರೆದು ಈ ದಶಮಾಂಶ ಸಂಖ್ಯೆಯ ಸ್ಥಾನದ ಬಿಂದುವಿನ ನಂತರ ಇರ್ತಕ್ಕಂಥದ್ದು ಒಂದೇ ಸಂಖ್ಯೆ ಆಗಿರೋದ್ರಿಂದ ನಾವೆಷ್ಟು ಬರ್ತೀವಿ, ಹತ್ತು ಬರಿತೀವಿ, ಟೆನ್. ದಶಮಾಂಶ ಬಿಂದು ನಂತರದ ಸ್ಥಾನದಲ್ಲಿ ಒಂದೇ ಸಂಖ್ಯೆ ಇರೋದ್ರಿಂದ ಇಲ್ಲಿ ಒಂದರ ಪಕ್ಕ ಒಂದ್ ಸೊನ್ನೆ ಹಾಕ್ತೀವಿ, ಅಂದ್ರೆ ಐದು ಹತ್ತನೇ ನಾಲ್ಕು. ಇದು ಮಿಶ್ರ ಭಿನ್ನರಾಶಿಯಾಗಿ ನಾವು ಪಡ್ಕೊಂಡ್ವಿ, ಐದು ಹತ್ತನೇ ನಾಲ್ಕು. ಅಥವಾ ಇದನ್ನ ಇನ್ನೂ ಡೈರೆಕ್ಟ್ ಆಗಿ ನಾವು ಬರಿಬಹುದು. ಹೇಗೆ ಬರಿತೀವಿ ಅಂತಂದ್ರೆ ಇಲ್ಲಿ ಫೈವ್ ಪಾಯಿಂಟ್ ಫೋರ್ ಅನ್ನ ಐದು ಬಿಂದು ನಾಲ್ಕನ್ನ ಡೈರೆಕ್ಟ್ ನಾವು ಐವತ್ನಾಲ್ಕು ಅಂತ ಬರೆದು ಐವತ್ನಾಲ್ಕು ಅಂತ ಬರೆದು ಇಲ್ಲಿ ಕೆಳಗಡೆ ಒಂದ್ ಹಾಕಿ ದಶಮಾಂಶ ಬಿಂದು ಆದ್ಮೇಲೆ ಒಂದು ಸಂಖ್ಯೆ ಇರೋದ್ರಿಂದ ಒಂದ್ ಸೊನ್ನೆನ ನಾವು ಇಲ್ಲಿ ಬರಿತೀವಿ. ಅಂದ್ರೆ ಹತ್ತನೇ ಐವತ್ನಾಲ್ಕು, ಹತ್ತನೇ ಐವತ್ನಾಲ್ಕು ನಮಗೆ ಭಿನ್ನರಾಶಿ ರೂಪ ಸಿಗುತ್ತೆ. ಐದು ಬಿಂದು ನಾಲ್ಕನ್ನ ಐದು ಹತ್ತನೇ ನಾಲ್ಕು ಮಿಶ್ರ ಭಿನ್ನರಾಶಿ ರೂಪದಲ್ಲಾದ್ರೂ ಬರಿಬಹುದು, ಅಥವಾ ಡೈರೆಕ್ಟ್ ಆಗಿ ಈ ರೀತಿಯಾಗಿ ವಿಷಮ ಭಿನ್ನರಾಶಿ ರೂಪದಲ್ಲಾದ್ರೂ ಬರಿಬಹುದು. ಅಥವಾ ಈ ಮಿಶ್ರ ಭಿನ್ನರಾಶಿ ರೂಪವನ್ನು ನಾವು ವಿಷಮ ಭಿನ್ನರಾಶಿಯಾಗಿ ಕನ್ವರ್ಟ್ ಮಾಡಿದ್ರೆ ಇದೇ ಬರ್ತದೆ. ನೆಕ್ಸ್ಟ್ ಇಲ್ಲಿ ನೋಡಿದಾಗ ಇಲ್ಲಿ ಇಪ್ಪತ್ತೈದು ಬಿಂದು ಆರು ಐದು twenty five point six one ಈ ಸಂಖ್ಯೆಯನ್ನ ಭಿನ್ನರಾಶಿ ರೂಪದಲ್ಲಿ ನಾವು ಬರೋದಾದ್ರೆ ಇಲ್ಲಿ ಪೂರ್ಣಾಂಕ ಇಪ್ಪತ್ತೈದು ಇದೆ, ಇಪ್ಪತ್ತೈದನ್ನು ನಾವು ಪಡ್ಕೊಂತೀವಿ. ನೆಕ್ಸ್ಟ್ ಇಲ್ಲಿ ದಶಮಾಂಶ ಬಿಂದು ಆದ್ಮೇಲೆ ಆರು ಒಂದಿದೆ, ಆರು ಒಂದನ್ನ ನಾವಿಲ್ಲಿ ಅಂಶದಲ್ಲಿ ಬರ್ಕೊಂತೀವಿ, ಅಂದ್ರೆ ಅರವತ್ತೊಂದು. ದಶಮಾಂಶ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಇರೋದ್ರಿಂದ ನಾವೇನ್ ಬರ್ತೀವಿ, ನೂರು ಬರ್ತೀವಿ, ಹಂಡ್ರೆಡ್. ಅಂದ್ರೆ ಒಂದು ಬರ್ಕೊಂಡು ಪಕ್ಕದಲ್ಲಿ ಎರಡು ಸೊನ್ನೆ ಹಾಕ್ತೀವಿ, ಅಂದ್ರೆ ಇಪ್ಪತ್ತೈದು ನೂರನೇ ಅರವತ್ತೊಂದು. ಈ ರೀತಿಯಾಗಿ ಮಿಶ್ರ ಭಿನ್ನರಾಶಿಯಲ್ಲಿ ಬರಿಬಹುದು. ಅಥವಾ ನಾವು ನೇರವಾಗಿ ಬರಿಬೇಕು ಅಂತಂದ್ರೆ ಈ ಸಂಖ್ಯೆ ಟೋಟಲ್ ಏನಿದೆ ಅದು ಬರ್ಕೊಂತೀವಿ, ಎರಡ್ ಸಾವಿರದ ಐದುನೂರ ಅರವತ್ತೊಂದು, ಎರಡ್ ಸಾವಿರದ ಐನೂರ ಅರವತ್ತೊಂದು ಬರ್ಕೊಂಡು ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ, ಎರಡು ಸಂಖ್ಯೆ ಇದಾವೆ, ಅಂದ್ರೆ ನೂರು ಬರಿಬೇಕು. ಒಂದರ ಪಕ್ಕ ಎರಡು ಸೊನ್ನೆ ಬರಿತೀವಿ. ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇರ್ತವೆ ಅಷ್ಟು ಸೊನ್ನೆಯನ್ನು ನಾವು ಕೆಳಗಡೆ ಹಾಕಿದ್ರೆ ಅದು ಭಿನ್ನರಾಶಿ ರೂಪವನ್ನ ಪಡ್ಕೊಳ್ಳುತ್ತೆ. ನೆಕ್ಸ್ಟ್ ಇಲ್ಲಿ ಈ ಒಂದು ಸಂಖ್ಯೆನ ನಾವು ನೋಡಿದಾಗ ಸೊನ್ನೆ ಬಿಂದು ಸೊನ್ನೆ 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 ಒಂದು, ಇದು ಒಂದು ದಶಮಾಂಶ ರೂಪ. ಇಲ್ಲಿ ಬಿಡಿ ಸ್ಥಾನ ಸೊನ್ನೆ ಇದೆ, ದಶಾಂಶ, ಶತಾಂಶ, ಸಹಸ್ರಾಂಶ ಆದ ಮೇಲೆ ನಮಗೆ ಒಂದು ಸಂಖ್ಯೆ ನಮಗೆ ಸಿಗುತ್ತೆ. ನಾವು ಯಾವ ಸಂಖ್ಯೆ ಇದೆ ಅದನ್ನ ಅಂಶದಲ್ಲಿ ಬರಿತೀವಿ, ಒಂದು.
ಕೆಳಗಡೆ ಒಂದು ಬರೆದು ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ? One two three four, four ಇದಾವೆ ಅಂದ್ರೆ ನಾಲ್ಕು ಸೊನ್ನೆನ ನಾವು ಹಾಕ್ತೀವಿ. ಒಂದು ಎರಡು ಮೂರು ನಾಲ್ಕು ಅಷ್ಟೇ. ಈ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆಗಳು ನಮಗೆ ಸಿಗ್ತವೆ ಅಷ್ಟು ಸೊನ್ನೆಗಳನ್ನ ಇಲ್ಲಿ ಕೆಳಗೆ ಬರೀಬೇಕು. ಅದು ಏನಾಗುತ್ತೆ ನಮಗೆ ದಶಮಾಂಶ ಸಂಖ್ಯೆ ಏನಾಗುತ್ತೆ, ಭಿನ್ನರಾಶಿಗಳ ಸಂಖ್ಯೆಯಾಗಿ ನಾವು ಸುಲಭವಾಗಿ ಪರಿವರ್ತನೆ ಮಾಡಬಹುದು. ಬಹಳ ಈಸಿಯಾಗಿದೆ. ಇನ್ನೊಂದು ಎಕ್ಸಾಂಪಲ್ ನಾವು ನೋಡೋದಾದ್ರೆ two point zero zero five two point zero zero five ಇದನ್ನ ನಾವು ದಶಮಾಂಶ ಸಂಖ್ಯೆಯನ್ನ ಭಿನ್ನರಾಶಿ ಸಂಖ್ಯೆಯಾಗಿ ಪರಿವರ್ತನೆ ಮಾಡೋದು ಬಹಳ ಸುಲಭ. ಡೈರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ಇಲ್ಲಿ ಏನಿದೆ ಅದನ್ನ ಬರ್ಕೊಂತೀವಿ. ಟೂ ಜೀರೋ ಜೀರೋ ಫೈವ್ ಅಂದ್ರೆ ಬಿಂದುವನ್ನ ತೆಗಿತೀವಿ. ಬಿಂದು ತೆಗೆದು ಇಲ್ಲಿ ಒಂದು ಹಾಕಿ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಇದಾವೆ? ಒನ್ ಟೂ ತ್ರೀ, ಮೂರು ಸಂಖ್ಯೆ ಇದಾವೆ. ಇಲ್ಲಿ ಮೂರು ಸೊನ್ನೆ ಹಾಕ್ತೀವಿ ಅಷ್ಟೇ. ಒಂದು ಸಾವಿರನೇ ಎರಡು ಸಾವಿರದ ಐದು, two thousand five by thousand. ಇದು ದಶಮಾಂಶ ಸಂಖ್ಯೆ, ಇದು ಭಿನ್ನರಾಶಿ ಸಂಖ್ಯೆ. ನಾವಿಲ್ಲಿ ಒಂದು ಏನು ಅರ್ಥ ಮಾಡ್ಕೋಬೇಕು, ಚೇ ಇಲ್ಲಿ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಬರ್ತವೆ ಅಷ್ಟು ಸೊನ್ನೆಗಳನ್ನು ನಾವು ಒಂದರ ಪಕ್ಕ ಹಾಕೊಂತ ಹೋಗ್ಬೇಕು. ಇದು ಅತ್ಯಂತ ಸುಲಭವಾದ ಮೆಥಡ್. ಯಾವುದೇ ಎಕ್ಸಾಮ್ ಅಲ್ಲಿ ಈ ತರ ಒಂದೆರಡು ಪ್ರಶ್ನೆ ಕೇಳ್ಬೋದು. ಕೇಳಿದಾಗ ಇದು ನಮಗೆ ಸರಿಯಾಗಿ ಗೊತ್ತಿದ್ರೆ ಸುಲಭವಾಗಿ ನಾವು ಉತ್ತರವನ್ನ ಬರಿಬಹುದು. ನೆಕ್ಸ್ಟ್ ಲೆಕ್ಕಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.